ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸ್ನಲ್ಲಿ MS Excel practical class 56 ಇದರಲ್ಲಿ how to convert numbers to Roman with formula in MS Excel. MS ಎಕ್ಸೆಲ್ದಲ್ಲಿ formula use ಮಾಡಿಕೊಂಡು ನಂಬರ್ಸ್ಗಳನ್ನ ಯಾವ ರೀತಿಯಾಗಿ ರೋಮನ್ ಸಂಖ್ಯೆಗಳಿಗೆ ಕನ್ವರ್ಟ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ನಿಮಗಾಗಿ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕ್ತೀನಿ. ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಓಕೆ, ಇವತ್ತಿನ class MS Excel practical class 57. ಇದರಲ್ಲಿ ನಾನು ಬಿಲ್ ಎಂಟ್ರಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಎಕ್ಸೆಲ್ದಲ್ಲಿ ಯಾವ ರೀತಿಯಾಗಿ ಬಿಲ್ ಎಂಟ್ರಿ ಮಾಡ್ಕೋಬಹುದು. ಈಗಾಗಲೇ ನಾವು ಸ್ಯಾಲರಿ ರಿಪೋರ್ಟ್ ಬಗ್ಗೆ ತಿಳಿದುಕೊಂಡಿದ್ದೇವೆ, ಸೇಲ್ಸ್ ರಿಪೋರ್ಟ್ ಬಗ್ಗೆ ತಿಳಿದುಕೊಂಡಿದ್ದೇವೆ, ಬಿಲ್ಲನ್ನು ಎಂಟ್ರಿ ಮಾಡೋದ್ರ ಬಗ್ಗೆ ಇನ್ನೂ ತಿಳಿದುಕೊಂಡಿಲ್ಲ. ಸೊ ಅದಕ್ಕಾಗಿ ನಾನು ಬಿಲ್ ಎಂಟ್ರಿ ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ಇನ್ವಾಯ್ಸ್ ಇರ್ಬೋದು, ಒಂದು ಬಿಲ್ ಎಂಟ್ರಿ ಮಾಡಲಿಕ್ಕೆ ನಾವೊಂದು ಫಾರ್ಮ್ಯಾಟನ್ನು ರೆಡಿ ಮಾಡ್ತೀನಿ. ಓಕೆ, ಒಂದು ಫಾರ್ಮ್ಯಾಟ್ದಲ್ಲಿ ಬಿಲ್ ಎಂಟ್ರಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಸೊ ಅದಕ್ಕೆ ಇವತ್ತು ಒಂದು ಎಕ್ಸಾಂಪಲ್ ತೊಗೊಂಡು ನಾನು ಬಿಲ್ ಎಂಟ್ರಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಹೊಸದಾಗಿ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸನ್ನು ನೋಡೋಣ. ಓಕೆ, ಸೊ ಈಗ ಎಕ್ಸೆಲನ್ನು ಓಪನ್ ಮಾಡ್ಕೋತೀನಿ. ಎಕ್ಸೆಲನ್ನು ಓಪನ್ ಮಾಡಿದ ನಂತರ ಒಂದು ಇನ್ವಾಯ್ಸನ್ನು, ಒಂದು ಕಂಪ್ನಿ ಇನ್ವಾಯ್ಸನ್ನು ಇಲ್ಲಿ ಒಂದು ಎಕ್ಸಾಂಪಲ್ ಅಂತೇಳಿ ಒಂದು ಕಂಪ್ನಿ ಇನ್ವಾಯ್ಸ್ ರೆಡಿ ಮಾಡಿ, ಸೊ ಅದರಲ್ಲಿ ಬಿಲ್ ಎಂಟ್ರಿ ಯಾವ ರೀತಿ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಸೊ ಆಗ ಫಸ್ಟ್ ನಾ ಒಂದು ಇನ್ವಾಯ್ಸನ್ನು ರೆಡಿ ಮಾಡ್ಕೋತೀನಿ. ಫಸ್ಟ್ A to E ತನಕ ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ merge and center. Okay, merge and center ಕೊಡ್ತೀನಿ. ಮರ್ಜ್ ಆ್ಯಂಡ್ ಸೆಂಟರ್ ಕೊಟ್ಟ ನಂತರ ಇಲ್ಲಿ ಕಂಪ್ನಿ ನೇಮನ್ನು ಟೈಪ್ ಮಾಡ್ಕೋತೀನಿ. ಓಕೆ, ಫಾರ್ ಎಕ್ಸಾಂಪಲ್ ಈಗ ABC company ಅಂತ ಕೊಡ್ತೀನಿ. Okay, ABC company. Next ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. A to E ತನಕ ಸೆಲೆಕ್ಟ್ ಮಾಡ್ಕೊಂಡು ಇದಕ್ಕೂ ಮರ್ಜ್ ಆ್ಯಂಡ್ ಸೆಂಟರ್ ಕೊಡ್ತೀನಿ. ಮರ್ಜ್ ಆ್ಯಂಡ್ ಸೆಂಟರ್ ಕೊಟ್ಟು ಸೊ ಇದಕ್ಕೆ ಅಡ್ರೆಸ್ ಕೊಡ್ತೀನಿ. Company address XYZ. Okay, XYZ road, XYZ road. Okay, ಮತ್ತು ಇಲ್ಲಿ ಕಾಮ ಕೊಟ್ಟು ಥರ್ಡ್ ಕ್ರಾಸ್. ಓಕೆ, ಯಾವುದಾದ್ರೂ ಒಂದು ನಾವು ಇಲ್ಲಿ ಅಡ್ರೆಸ್ಸನ್ನು ಕೊಡೋದು. ಓಕೆ, ಸೊ ಇವಾಗ ನೆಕ್ಸ್ಟ್ ಮತ್ತೆ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಇಲ್ಲಿ ಈ ತನಕ ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಈ ತನಕ ಸೆಲೆಕ್ಟ್ ಮಾಡಿದ ನಂತರ ಇದಕ್ಕೂ ಕೂಡ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ merge and center, merge and center ಕೊಡ್ತೀನಿ. ಸೊ ಇಲ್ಲಿ ಮೊಬೈಲ್ ನಂಬರನ್ನು ಕೊಡ್ತೀನಿ. ಓಕೆ, ಸೊ ಇವಾಗ mobile number. Okay, so mobile ನಂಬರನ್ನು ಇಲ್ಲಿ ಯಾವುದಾದ್ರೂ ಮೊಬೈಲ್ ನಂಬರನ್ನು ಇಲ್ಲಿ ಟೈಪ್ ಮಾಡ್ಕೋಬೋದು. ಓಕೆ, ಓಕೆ, ಇವಾಗ ಮೊಬೈಲ್ ನಂಬರ್ ನಾನು ಟೈಪ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಮತ್ತೆ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಮತ್ತೆ ಸೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳೋದು. ಓಕೆ, ಎಲ್ಲಿ ಸ್ಥಾನಪ್ಪ ಅಂದರೆ ಈ ತನ ಸೆಲೆಕ್ಟ್ ಮಾಡ್ಕೊಳ್ಳೋದು, ಮತ್ತು ಮರ್ಜ್ ಆ್ಯಂಡ್ ಸೆಂಟರ್. ಇಲ್ಲಿ GST number ಹಾಕಬೇಕಾಗ್ತದೆ. ಓಕೆ, ಇಲ್ಲಿ GSTIN. Okay, ಇಲ್ಲಿ GST number ನಾವು ಯಾವುದಾದ್ರೂ ಒಂದು ನಂಬರನ್ನು ಇಲ್ಲಿ ಕೊಡ್ಬೋದು. ಓಕೆ, ಇವಾಗ GST number ಇವಾಗ 123 ಅಂತೇಳಿ ನಾನು ಇಲ್ಲಿ ಎಕ್ಸಾಂಪಲ್ ಅಂತೇಳಿ ಇಲ್ಲಿ ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಮತ್ತೆ ಇಲ್ಲಿ ಏನು ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ಸಿ ತನ ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಸಿ ತನ ಸೆಲೆಕ್ಟ್ ಮಾಡ್ಕೊಂಡು ಸೊ ಇಲ್ಲಿ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಮರ್ಜ್ ಮಾಡ್ಕೋತೀನಿ. ಓಕೆ, ಮರ್ಜ್ ಸೆಲ್ಸ್ ಮಾಡ್ಕೊಂಡು ಸೊ ಇದನ್ನು ಲೆಫ್ಟ್ ಇಡ್ತೀನಿ. ಓಕೆ, ಇದನ್ನು ಮಿಡಲ್ ಇಡ್ತೀನಿ, ಇದನ್ನು ಲೆಫ್ಟ್ ಇಡ್ತೀನಿ. ಓಕೆ, ಸೊ ಇವಾಗ ಏನು ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ನೇಮ್. ಓಕೆ, ಇಲ್ಲಿ ನಾವು ಏನು ಟೈಪ್ ಮಾಡ್ಕೋಬೇಕು, ನೇಮ್ ಟೈಪ್ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಇಷ್ಟು ಸೆಲೆಕ್ಟ್ ಮಾಡ್ಕೋತೀನಿ, ಎರಡು ಸೆಲ್ ಇವು ಎರಡು ಸೆಲ್ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಏನು ಕೊಡ್ತೀನಪ್ಪ ಅಂದರೆ ಇಲ್ಲಿ ಮರ್ಜ್ ಆ್ಯಂಡ್ ಸೆಂಟರ್ ಕೊಡ್ತೀನಿ. ಮರ್ಜ್ ಆ್ಯಂಡ್ ಸೆಂಟರ್ ಕೊಟ್ಟು ಇಲ್ಲಿ ಇನ್ವಾಯ್ಸ್ ಅಂತೇಳಿ ಟೈಪ್ ಮಾಡ್ಕೋತೀನಿ. Okay, invoice. Okay, so ಇವಾಗ ನೆಕ್ಸ್ಟ್ ಮತ್ತೆ ಸೆಲೆಕ್ಟ್ ಮಾಡ್ಕೋತೀನಿ. ನೆಕ್ಸ್ಟ್ ಮತ್ತೆ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಮತ್ತೆ ಇವ ಸಿ ತನ ಸೆಲ್ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಮರ್ಜ್ ಸೆಲ್ಸ್ ಮಾಡ್ತೀನಿ. ಇಲ್ಲಿ ನಾವು ಏನು ಕೊಡಬೇಕಪ್ಪ ಅಂದರೆ ಇಲ್ಲಿ ಲೆಫ್ಟ್ ಕೊಡ್ತೀನಿ, ಇಲ್ಲಿ ಮಿಡಲ್ ಕೊಡ್ತೀನಿ, ಅಲೈನ್ಮೆಂಟ್ಸು. ಮತ್ತು ಇಲ್ಲಿ ಏನು ಕೊಡ್ತೀನಪ್ಪ ಅಂದರೆ ಇಲ್ಲಿ ಅಡ್ರೆಸ್. ಓಕೆ, ಇಲ್ಲಿ ಅಡ್ರೆಸ್ಸನ್ನು ಟೈಪ್ ಮಾಡ್ಕೋಬೇಕು. ಓಕೆ, ಅಡ್ರೆಸ್, ಇಲ್ಲಿ ಅಡ್ರೆಸ್ಸನ್ನು ಕೊಡೋದು. ಮತ್ತು ಈ ಕಡೆ ರೈಟ್ ಸೈಡ್ ನಾ ಏನು ಮಾಡ್ತೀನಪ್ಪ, ಎರಡು ಸೆಲ್ಲನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕೂಡ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಮರ್ಜ್ ಮಾಡ್ತೀನಿ. ಓಕೆ, ಮರ್ಜ್ ಮಾಡಿ ಮರ್ಜ್ ಸೆಲ್ಸ್ ಮಾಡ್ತೀನಿ. ಇವಾಗ ಮತ್ತೆ ಮಿಡಲ್ ಮತ್ತು ಲೆಫ್ಟ್ ತಗೋತೀನಿ. ಇಲ್ಲಿ invoice number. Okay, invoice number ಇಲ್ಲಿ ಕೊಡಬೇಕಾಗ್ತದೆ. ಓಕೆ, ಸೊ ಇಲ್ಲಿ invoice number. Okay, invoice number ಆಗಿದೆ. ಸೊ ಇವಾಗ ನಾ ಏನು ಮಾಡ್ತೀನಪ್ಪ ಅಂದರೆ ಈಗ ನೆಕ್ಸ್ಟ್ ಮತ್ತೆ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಮತ್ತೆ ಇಲ್ಲಿ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ 1 2 3 3 ಸೆಲ್ಸ್ ಸೆಲೆಕ್ಟ್ ಮಾಡ್ಕೊಂಡು ಮತ್ತೆ ಇಲ್ಲಿ ಮರ್ಜ್ ಸೆಲ್ಸ್ ಮಾಡಿ ಇಲ್ಲಿ ನಾವು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಫೋನ್ ನಂಬರ್. ಓಕೆ, ಫೋನ್ ನಂಬರನ್ನು ಕೊಡೋದು. ಓಕೆ, ಫೋನ್ ನಂಬರ್, ಇಲ್ಲಿ ಫೋನ್ ನಂಬರ್. ನೆಕ್ಸ್ಟ್ ಇವು ಎರಡು ಸೆಲ್ ಸೆಲೆಕ್ಟ್ ಮಾಡ್ಕೊತೀನಿ. ಎರಡು ಸೆಲ್ ಸೆಲೆಕ್ಟ್ ಮಾಡಿಕೊಂಡು ಇದಕ್ಕೆ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಮರ್ಜ್ ಮಾಡ್ತೀನಿ, ಮರ್ಜ್ ಸೆಲ್ಸ್. ಓಕೆ, ಇಲ್ಲಿ ಬಂದು ಮರ್ಜ್ ಸೆಲ್ಸ್ ಮಾಡೋದು, ಇಲ್ಲಿ ಮಿಡಲ್ ಮತ್ತು ಇಲ್ಲಿ ಲೆಫ್ಟ್. ಇಲ್ಲಿ invoice date. Okay, invoice date ಕೊಡೋದು. ಓಕೆ, ಇನ್ವಾಯ್ಸ್ ಡೇಟನ್ನು ಕೊಟ್ಟಿದ್ದೀನಿ. ಸೊ ಇಷ್ಟು ಮಾಡಿದ ನಂತರ ಸೊ ಇನ್ವಾಯ್ಸ್ ಡೇಟ್ ತಾನಾಗಿದೆ. ಸೊ ಹಾಗೆ ಇಲ್ಲಿ ನಾವು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಸೀರಿಯಲ್ ನಂಬರ್ ಕೊಡಬೇಕು. ಓಕೆ, ಇಲ್ಲಿ ಸೀರಿಯಲ್ ನಂಬರ್ ಕೊಡೋದು. ನೆಕ್ಸ್ಟ್ ಟ್ಯಾಬ್, ಇಲ್ಲಿ ಐಟಮ್ಸ್. ಓಕೆ, ಇಲ್ಲಿ ಐಟಮ್ಸ್ ನೇಮ್ ಕೊಡೋದು. ಓಕೆ, ಇಲ್ಲಿ ಐಟಮ್ಸ್ ಕೊಡ್ತೀನಿ. Next quantity. Okay, next ಯಾವುದಪ್ಪ ಅಂದರೆ ಇಲ್ಲಿ ಕ್ವಾಂಟಿಟಿ.
ನೆಕ್ಸ್ಟ್ ಕ್ವಾಂಟಿಟಿ ಕೊಡೋದು, ನೆಕ್ಸ್ಟ್ ಟ್ಯಾಬ್ ಕೊಟ್ಟು ಇಲ್ಲಿ ರೇಟ್, ಓಕೆ, ಇಲ್ಲಿ ರೇಟ್ ಕೊಡೋದು, ನೆಕ್ಸ್ಟ್ ಟ್ಯಾಬ್ ಮತ್ತು ಇಲ್ಲಿ ಅಮೌಂಟ್. ಓಕೆ, ಇಲ್ಲಿ ಅಮೌಂಟ್ ಕೊಟ್ಟಿದ್ದೀನಿ. ಸೊ ಇಷ್ಟು ಕೊಟ್ಟ ನಂತರ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಇಷ್ಟನ್ನು ಸೆಲೆಕ್ಟ್ ಮಾಡ್ಕೋತೀನಿ. ನನಗೆ ಎಷ್ಟು ಬೇಕಷ್ಟು ನಾನು ಏನು ಮಾಡ್ತೀನಿ ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಫಾರ್ಮ್ಯಾಟ್ದಲ್ಲಿ ಬಂದು ಇಲ್ಲಿ ಕಾಲಮ್ ವಿಡ್ತ್ 8.43 ಇದೆ. ಸೊ ಆಗ ನಾನು ಏನು ಮಾಡ್ತೀನಿ, ಕಾಲಮ್ ವಿಡ್ತ್ ಅಂದರೆ ಇಲ್ಲಿ 21 ಕೊಡ್ತೀನಿ. 21 ಕೊಟ್ಟು ಇಲ್ಲಿ ಓಕೆ ಕೊಡ್ತೀನಿ. ಸೊ ಆಗ ನೋಡ್ಕೋಬೋದು ಇಲ್ಲಿ ಏನಾಗಿದೆಪ್ಪ ಅಂದರೆ ಇಲ್ಲಿ ಜಾಸ್ತಿ ಆಗಿದೆ. ಸೊ ನಾನು ಏನು ಮಾಡ್ತೀನಿ, ಇಲ್ಲಿ ಸೀರಿಯಲ್ ನಂಬರ್ ಕಮ್ಮಿ ಕೊಡ್ತೀನಿ. ಓಕೆ, ಇಲ್ಲಿ ಐಟಮ್ಸು ಕ್ವಾಂಟಿಟಿ. ಸೊ ಇವಾಗ ಮತ್ತೆ ಇಲ್ಲೂ ಇಷ್ಟನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಇಷ್ಟು ಸೆಲೆಕ್ಟ್ ಮಾಡಿಕೊಂಡು ನಮಗೆ ಎಲ್ಲಿ ಸ್ಥಾನ ಬೇಕು ಅಲ್ಲಿ ಸ್ಥಾನ ಸೆಲೆಕ್ಟ್ ಮಾಡ್ಕೊಳ್ಳೋದು. ಇಲ್ಲಿ ಮಿಡಲ್ ಮತ್ತು ಸೆಂಟರ್. ಓಕೆ, ಮಿಡಲ್ ಮತ್ತು ಸೆಂಟರ್. ಸೊ ಇವುಗಳನ್ನೆಲ್ಲ ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡ್ಕೊಂಡು ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಸೈಜನ್ನು ಜಾಸ್ತಿ ಮಾಡ್ಕೋತೀನಿ. ಓಕೆ, ಸೊ ಇವಾಗ ಸೈಜನ್ನು ಜಾಸ್ತಿ ಮಾಡಿದ್ದೀನಿ. ಓಕೆ, ಸೊ ಇದನ್ನು ಕೂಡ ನಾನು ಏನು ಮಾಡ್ಕೋಬೇಕು, ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಇವುಗಳು ಕೂಡ ನಾನು ಏನು ಮಾಡ್ತೀನಿ, ಸೈಜನ್ನು ಜಾಸ್ತಿ ಕೊಡ್ತೀನಿ. ಓಕೆ, ಸೊ ಇವುಗಳು ಕೂಡ 16 ಕೊಡ್ತೀನಿ. ಸೊ ಇದಕ್ಕೂ ಕೂಡ 16. ಸೊ ಈ ಪ್ರತಿಯೊಂದಕ್ಕೂ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ 16 ಕೊಡ್ತೀನಿ. ಓಕೆ, 16. ಸೊ ಇಷ್ಟು ಮಾಡಿದ ನಂತರ ಇವುಗಳಿಗೆ ನಾನು ಎಷ್ಟು ಕೊಡ್ತೀನಪ್ಪ ಅಂದ್ರೆ 14 ಕೊಡ್ತೀನಿ. ಸೊ ಇವಾಗ 14 ಕೊಟ್ಟಿದ್ದೀನಿ. ಸೊ ಏನಾಗಿದೆ ಇಲ್ಲಿ ಎಲ್ಲನೂ ರೆಡಿ ಆಗಿದೆ. ಓಕೆ, ಇಲ್ಲಿ ಎಲ್ಲನೂ ರೆಡಿ ಆಗಿದೆ. Name, invoice, invoice number, invoice date, address, phone number. So ಎಲ್ಲನೂ ರೆಡಿ ಆಗಿದೆ. ಸೊ ಇವಾಗ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ನಂಬರ್ಸ್ ಐಟಮ್ಸ್ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟ ಇಷ್ಟು ಸೆಲೆಕ್ಟ್ ಮಾಡ್ಕೊಳ್ಳೋದು. ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಇಷ್ಟು 1 2 ಟೈಪ್ ಮಾಡ್ಕೊಂಡು ಇಲ್ಲಿ ಡ್ರ್ಯಾಗ್ ಮಾಡ್ಕೋತೀನಿ. ಓಕೆ, ಸೊ ಇಷ್ಟ 7 ಐಟಮ್ಸ್ ನಾನು ಟೈಪ್ ಮಾಡ್ಕೋತೀನಿ. ಸೊ ಇವಾಗ ಲ್ಯಾಪ್ಟಾಪ್, ಓಕೆ, ಲ್ಯಾಪ್ಟಾಪ್ ಮತ್ತು ಇಲ್ಲಿ computer, okay, computer, printer, okay, printer, keyboard, mouse, pen drive, okay, pen drive ಮತ್ತು ಇಲ್ಲಿ UPS ಕೊಡ್ತೀನಿ. ಓಕೆ, UPS. So ಇಷ್ಟು ನಾನು ಐಟಮ್ಸನ್ನು ಇಲ್ಲಿ ಟೈಪ್ ಮಾಡಿದ್ದೀನಿ. ಸೊ ಇವಾಗ ಇಲ್ಲಿ ಏನು ಕೊಡ್ತೀನಪ್ಪ ಅಂದ್ರೆ ಲ್ಯಾಪ್ಟಾಪ್ ಎಷ್ಟು ತೊಗೊಳ್ಳೋದಂದ್ರೆ 1 quantity. Okay, so computer 2 quantity, okay, printer 1, okay, keyboard 2, ಆಮೇಲೆ ಮೌಸ್ 2 ಕೊಡ್ತೀನಿ, ಪೆನ್ ಡ್ರೈವ್ 1, UPS 1. So ಇವಾಗ ಇಷ್ಟು ನಾನು ಏನು ಮಾಡಿದ್ದೀನಿ ಕೊಟ್ಟಿದ್ದೀನಿ. ಸೊ ಇಷ್ಟು ಟೈಪನ್ನು ಮಾಡ್ಕೊಂಡಿದ್ದೀನಿ. ಎಷ್ಟಪ್ಪ ಅಂದರೆ ಸೀರಿಯಲ್ ನಂಬರು ಮತ್ತು ಇಲ್ಲಿ ಐಟಮ್ಸ್ ಯಾವ ಬೇಕಾವು ಮತ್ತು ಕ್ವಾಂಟಿಟಿ. ಸೊ ಇವುಗಳ ಸೈಜ್ ಸ್ವಲ್ಪ ಏನು ಮಾಡ್ತೀನಿ ಜಾಸ್ತಿ ಮಾಡ್ತೀನಿ. ಓಕೆ, ಓಕೆ, 16 ಕೊಟ್ಟಿದ್ದೀನಿ ಮತ್ತು ಇಲ್ಲಿ ಬೋಲ್ಡ್ ಕೊಡ್ತೀನಿ. ಸೊ ಇವುಗಳನ್ನು ಕೂಡ ಸೆಲೆಕ್ಟ್ ಮಾಡ್ಕೊಂಡು ಬೋಲ್ಡ್ ಮಾಡ್ಕೊಂಡು ಬಿಡೋಣ ಎಲ್ಲನ. ಓಕೆ, ಬೋಲ್ಡ್. ಸೊ ಇವಾಗ ಬೋಲ್ಡ್ ಆಗಿದ್ದಾವೆ. ಸೊ ಇಷ್ಟು ಇವುಗಳ ಒಂದು ಸೈಜ ಇಷ್ಟು 18 ಆಗಿದೆ. ಸೊ ಇವುಗಳ ಇಷ್ಟು ಸೈಜನ್ನು ಏನು ಮಾಡ್ತೀನಿ ಇಲ್ಲಿ ಕಡಿಮೆ ಮಾಡ್ಕೋತೀನಿ. ಓಕೆ, ಇದು 14. ಓಕೆ, ಸೊ ಇದು ಓಕೆ ಸೈಜನ್ನು ಕಮ್ಮಿ ಮಾಡಿದ್ದೇವೆ. ಸೊ ಇವಾಗ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ರೇಟನ್ನು ನಾವಿಲ್ಲಿ ಟೈಪ್ ಮಾಡ್ಕೋಬೇಕು. ಓಕೆ, ಒಂದು ಲ್ಯಾಪ್ಟಾಪ್ ರೇಟ ನಾ ಈಗ 25,000 ಕೊಡ್ತೀನಿ. Okay, 25,000. Next computer rate 15,000. Okay, 15,000 ಕೊಡ್ತೀನಿ. Printer rate 12,000. Okay, 12,000. ಮತ್ತು ಇಲ್ಲಿ keyboard rate 500, mouse 300 rate. Next pen ಡ್ರೈವ್ದು 400. Okay, UPSದು ಒಂದು 3000. ಓಕೆ, ಇಷ್ಟು ನಾನು ರೇಟನ್ನು ಕೊಟ್ಟಿದ್ದೀನಿ. ಸೊ ಇವಾಗ ಒಂದು ಟೋಟಲ್ ರೇಟ್ ಅಂತ ರೆಡಿ ಮಾಡ್ಕೋತೀನಿ. Okay, total amount. Okay, so ಇಲ್ಲಿ ಟೋಟಲ್ ಅಮೌಂಟ್. ಸೊ ಇವುಗಳ ಸೈಜನ್ನು ಕೂಡ ನಾನು ಏನು ಮಾಡ್ತೀನಿ ಇಲ್ಲಿ ಕಮ್ಮಿ ಮಾಡ್ಕೋತೀನಿ. ಓಕೆ ಓಕೆ, ಈಗ ಟೋಟಲ್ ಅಮೌಂಟು. ಮತ್ತು ಇಲ್ಲಿ CGST ಇಲ್ಲಿ ಎಷ್ಟು ಪರ್ಸೆಂಟೇಜ್ ಅಂದರೆ ಇಲ್ಲಿ 10%. Okay, next SGST. Okay, SGST ಇದು ಕೂಡ 10%. ಓಕೆ ಓಕೆ, ಸೊ ಈಗ ನಾ ಏನು ಮಾಡ್ತೀನಪ್ಪ, ಇವುಗಳು ಕೂಡ ಏನು ಮಾಡ್ತೀನಿ ಇಲ್ಲಿ ಬೋಲ್ಡ್ ಮಾಡ್ಕೋತೀನಿ. Okay, bold. Okay, so ಇವಾಗ ಏನು ಮಾಡಿದ್ದೇವೆ ನಾವಿಲ್ಲಿ ಟೋಟಲ್ ಅಮೌಂಟು CGST ಅಂದರೆ ಸೆಂಟ್ರಲ್ ಗೌರ್ಮೆಂಟದು ಒಂದು 10%, ಮತ್ತು ಸ್ಟೇಟ್ ಗೌರ್ಮೆಂಟದು 10%. ಅದರ ನಂತರ ಮತ್ತೆ ನಾ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ ಇಷ್ಟು. ಸೊ ಇಷ್ಟು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಮರ್ಜ್ ಸೆಲ್ಸ್ ಮಾಡ್ತೀನಿ. Okay, merge cells ಮಾಡಿ ಇಲ್ಲಿ ಲೆಫ್ಟ್ ಕೊಡ್ತೀನಿ. ಓಕೆ, ಲೆಫ್ಟ್ ಕೊಟ್ಟು ಇಲ್ಲಿ rupees in words, rupees in words ಅಂದರೆ ಇಲ್ಲಿ ಅಕ್ಷರದಲ್ಲಿ ನಾವು ಏನು ಮಾಡಬೇಕಾಗ್ತದ, ಟೈಪ್ ಮಾಡ್ಕೋಬೇಕಾಗ್ತದೆ ಇದು ಟೋಟಲ್ ಅಮೌಂಟ್ ಬಂದದ್ದನ್ನು. ಸೊ ಆಗ ಇದಕ್ಕೂ ಬೋಲ್ಡ್ ಮಾಡ್ತೀನಿ ಮತ್ತು ಇಲ್ಲಿ ಸೈಜನ್ನು ಕಮ್ಮಿ ಮಾಡ್ತೀನಿ. ಓಕೆ, ಕಮ್ಮಿ ಮಾಡ್ತೀನಿ. ಓಕೆ, ಡ್ರ್ಯಾಗ್ ಮಾಡ್ಕೋತೀನಿ. ಸೊ ಅದರ ನಂತರ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಎರಡು ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಇವಾಗ ಏನು ಮಾಡ್ತೀನಪ್ಪ ಅಂದರೆ ಎರಡು ಸೆಲೆಕ್ಟ್ ಮಾಡ್ಕೋತೀನಿ ಇಲ್ಲಿ ಮತ್ತು ಇಲ್ಲಿ ಮರ್ಜ್ ಸೆಲ್ಸ್ ಮಾಡ್ತೀನಿ. ಮರ್ಜ್ ಆ್ಯಂಡ್ ಸೆಂಟರ್ ಕೊಡ್ತೀನಿ. ಓಕೆ, ಮರ್ಜ್ ಆ್ಯಂಡ್ ಸೆಂಟರ್ ಕೊಟ್ಟು ಇಲ್ಲಿ ಟೈಪ್ ಮಾಡ್ಕೋತೀನಿ. ಓಕೆ, ಏನಪ್ಪ ಅಂದರೆ ಇಲ್ಲಿ ಸಿಗ್ನೇಚರ್. ಓಕೆ, ಇವಾಗ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಸ್ಪೇಸ್ ಕೊಡ್ತೀನಿ. ಓಕೆ, ಇಲ್ಲಿ ಇಡ್ತೀನಿ. ಸೊ ಇಷ್ಟೆಲ್ಲ ರೆಡಿ ಆದ ನಂತರ ನಾವು ಇವಾಗ ಏನು ಮಾಡೋಣಪ್ಪ ಅಂದರೆ ಇಲ್ಲಿ ಟೋಟಲ್ ತೆಗಿಯೋಣ. ಓಕೆ, ಸೊ ಆಗ ಟೋಟಲ್ ತೆಗಿಬೇಕಾಗಿತ್ತಪ್ಪ ಅಂದ್ರೆ ಯಾವ ಫಾರ್ಮುಲಾ ಯೂಸ್ ಮಾಡ್ಕೋಬೇಕಂದ್ರೆ ಇಲ್ಲಿ ಈಕ್ವಲ್ ಟು ಕೊಡೋದು, ಈಕ್ವಲ್ ಟು ಕೊಟ್ಟು ರೇಟ್ ಎಷ್ಟಿದೆ ಅಷ್ಟು ರೇಟು, ಯಾವ ಸೆಲ್ ಅಡ್ರೆಸ್ ಇದೆ ಇಲ್ಲಿ D9, ಮತ್ತು ಇಂಟು ಕೊಡಬೇಕು. ಇಂಟು ಕೊಟ್ಟು ಕ್ವಾಂಟಿಟಿ ಎಷ್ಟಿದೆ, ಸೊ ಕ್ವಾಂಟಿಟಿ ಸೆಲೆಕ್ಟ್ ಮಾಡ್ಕೊಳ್ಳೋದು ಮತ್ತು ಇಲ್ಲಿ ಎಂಟ್ರ್ ಕೊಡೋದು. ಓಕೆ, ಟೋಟಲ್ ಇಲ್ಲಿ ಎಷ್ಟಿದೆ 25,000 1 ಕ್ವಾಂಟಿಟಿ ಇದೆ. ಸೊ ಇವಾಗ ಟೋಟಲ್ ಎಷ್ಟು ಅಮೌಂಟ್ ಎಷ್ಟು ಬರ್ತದೆ 25,000. ಸೊ ಇವಾಗ ನಾನು ಏನು ಮಾಡ್ತೀನಪ್ಪ ಅಂದರೆ ಇವಾಗ ಡ್ರ್ಯಾಗ್ ಮಾಡ್ಕೊತೀನಿ. ಸೊ ಇದನ್ನು ಡ್ರ್ಯಾಗ್ ಮಾಡ್ಕೊತೀನಿ. ಸೊ ಡ್ರ್ಯಾಗ್ ಮಾಡಿದ ನಂತರ ಇವಾಗ ಪ್ರತಿಯೊಂದು ಏನಾಗಿದೆ ಐಟಮ್ ರೇಟ ಬಂದಿದೆ. ಸೊ ಇದು 1 ಇದೆ, 25 ಇದೆ, 25,000. ಇಲ್ಲಿ 2 ಕಂಪ್ಯೂಟರ್ ಇದ್ದಾವೆ, 15,000 ಇದೆ, ಅದಕ್ಕೆ 30,000 ಕರೆಕ್ಟ್ ಇದೆ. ಸೊ ಇಲ್ಲಿ 1 ಪ್ರಿಂಟರ್ 1 ಇದೆ, 12,000, ಇದು 12,000. ಇಲ್ಲಿ 502 ಕೀಬೋರ್ಡ್ ಇದಾವೆ, ಇಲ್ಲಿ 1,000. ಇಲ್ಲಿ 302 ಮೌಸ್ ಇದಾವೆ, ಸೊ ಇಲ್ಲಿ 600. 401 ಏನಿದೆ ಪೆನ್ ಡ್ರೈವ್ ಇದೆ. ಓಕೆ, ಸೊ ಇಲ್ಲಿ 400 ಮತ್ತು ಇಲ್ಲಿ 3001 UPS ಇದೆ, ಇಲ್ಲಿ 3000. ಓಕೆ, ಸೊ ಇಷ್ಟು ನಾವೇನು ಮಾಡಿದ್ದೇವೆ ಇಲ್ಲಿ ಟೋಟಲ್ ಎಲ್ಲತ್ರದ್ದು ಎಲ್ಲ ಒಂದು ಐಟಮ್ಸ್ ಇದೆ, ಇಲ್ಲಿ ಅಮೌಂಟ್ ನಾವಿಲ್ಲಿ ತೆಗೆದೇವೆ. ಇನ್ನು ಟೋಟಲ್ ತೆಗಿಬೇಕು, total amount. Okay, so total ಅಮೌಂಟನ್ನು ನಾವಿಲ್ಲಿ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಈಕ್ವಲ್ ಟು ಕೊಡೋದು, ಈಕ್ವಲ್ ಟು ಕೊಟ್ಟು ಸಮ್, ಓಕೆ, ಸಮ್ ಕೊಟ್ಟು ಬ್ರಕೆಟ್ ಕೊಡೋದು ಮತ್ತು ಟೋಟಲ್ ಅಮೌಂಟ್ ಯಾವುದಪ್ಪ ಅಂದ್ರೆ ಫಸ್ಟ್ ಯಾವುದಿದೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು. ಓಕೆ, ಅದರ ನಂತರ ಕೋಲನ್ ಕೊಟ್ಟು ಲಾಸ್ಟ್ ಅಮೌಂಟ್ ಎಷ್ಟಿದೆ ಇಲ್ಲಿ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು, ಅಂದರೆ ಟೋಟಲ್ ಎಲ್ಲ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇವಾಗ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡು ಬ್ರಕೆಟ್ ಕೊಡೋದು ಮತ್ತು ಇಲ್ಲಿ ಎಂಟ್ರ್ ಕೊಡೋದು. ಸೊ ಇವಾಗ ಎಷ್ಟಪ್ಪ ಅಂದ್ರೆ 72,000 ಟೋಟಲ್ ಬಿಲ್ ಆಗಿದೆ. ಓಕೆ, ಎಷ್ಟು ಬಿಲ್ ಆಗಿದೆ 72,000 ಟೋಟಲ್ ಅಮೌಂಟ್. ಇವಾಗ GST ಕೊಡಬೇಕು ಅದಕ್ಕೆ. ಓಕೆ, ಸೊ ಇವಾಗ ಏನು ಮಾಡೋಣ, ಈಗ GST ಎಷ್ಟಿದೆಪ್ಪ ಅಂದ್ರೆ 10%. GST ಎದ್ರ ಮೇಲೆ ತೆಗಿತೀವಪ್ಪ ಅಂದರೆ ಇಲ್ಲಿ ಟೋಟಲ್ ಅಮೌಂಟ್ಗೆ ನಾವಿಲ್ಲಿ GST ಹಾಕಬೇಕಾಗ್ತದೆ. ಓಕೆ, ಸೊ ಇಲ್ಲಿ ಈಕ್ವಲ್ ಟು GST ಯಾವ ರೀತಿ ತೆಗಿಬೇಕಪ್ಪ ಅಂದರೆ ಇಲ್ಲಿ ಈಕ್ವಲ್ ಟು ಕೊಟ್ಟು ಟೋಟಲ್ ಅಮೌಂಟ್ ಸೆಲೆಕ್ಟ್ ಮಾಡ್ಕೊಳ್ಳೋದು, ಇಂಟು ಕೊಡೋದು, ಇಂಟು ಕೊಟ್ಟು ಇಲ್ಲಿ 10%. ಓಕೆ, 10% ಕೊಟ್ಟ ನಂತರ ಇಲ್ಲಿ ಎಂಟ್ರನ್ನು ಕೊಡೋದು. ಎಂಟ್ರ್ ಕೊಟ್ಟ ನಂತರ ಎಷ್ಟಿದೆ ಇಲ್ಲಿ 7,200. ಓಕೆ, 7,200. ಮತ್ತು ಇದನ್ನು ಕೂಡ ಏನು ಮಾಡ್ತೀನಿ ಇಲ್ಲಿ ಈಕ್ವಲ್ ಟು ಕೊಟ್ಟು, ಓಕೆ, ಇಲ್ಲಿ ಟೋಟಲ್ ಅಮೌಂಟು ಮತ್ತು ಇಂಟು 10%. ಓಕೆ, 10% ಕೊಡೋದು, ಇಲ್ಲಿ ಎಂಟ್ರ್ ಕೊಡೋದು. ಇವಾಗ ಏನಾಗಿದೆಪ್ಪ, ಇದಕ್ಕೂ ಕೂಡ ಏನಾಗಿದೆ ಇಲ್ಲಿ ಟೋಟಲ್ ಏನು ಬಂದಿದೆ ಇಲ್ಲಿ ಇದಕ್ಕೂ 7,200, 7,200. ನಾ ಈಗ ಇಲ್ಲಿ ಏನು ಮಾಡ್ತೀನಿ ಅಂದರೆ ಮತ್ತೊಂದು ರೋ ಅನ್ನು ಇನ್ಸರ್ಟ್ ಮಾಡ್ಕೋತೀನಿ. ಸೊ ಇನ್ಸರ್ಟ್ ಮಾಡ್ಕೊಂಡ ನಂತರ ಸೊ ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ನಾವು ಇಲ್ಲಿ ಗ್ರ್ಯಾಂಡ್ ಟೋಟಲ್ ಒಂದು ರೆಡಿ ಮಾಡ್ಕೋಬೇಕು. ಓಕೆ, ಗ್ರ್ಯಾಂಡ್ ಟೋಟಲ್.
ಗ್ರ್ಯಾಂಡ್ ಟೋಟಲ್ ಅಂದರೆ ಸೊ ಎಲ್ಲ ಸೇರಿ, ಸೊ ಇವಾಗ GST ಎರಡು CGST, SGST ಮತ್ತು ಟೋಟಲ್ ಅಮೌಂಟ್ ಎಲ್ಲ ಸೇರಿ ಇಲ್ಲಿ ಗ್ರ್ಯಾಂಡ್ ಟೋಟಲ್ ಆಗ್ತದೆ. ಸೊ ಇವಾಗ ಗ್ರ್ಯಾಂಡ್ ಟೋಟಲ್ ಏನು ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ಸೊ ಇಲ್ಲಿ ಈಕ್ವಲ್ ಟು ಕೊಡೋದು, ಈಕ್ವಲ್ ಟು ಕೊಟ್ಟು ಎಲ್ಲನೂ ಇವತ್ತನ್ನು ಕೂಡಿಸ್ಕೋಬೇಕು, ಆ್ಯಡ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಫಸ್ಟ್ ಯಾವುದಿದೆ ಇಲ್ಲಿ ಟೋಟಲ್ ಇದೆ. ಓಕೆ, E16 ಸೆಲ್ಲದಲ್ಲಿದೆ, ಪ್ಲಸ್ ಕೊಡೋದು. ಆಮೇಲೆ GST, CGST ಮತ್ತೆ ಸೆಲೆಕ್ಟ್ ಮಾಡ್ಕೊಳ್ಳೋದು, ಪ್ಲಸ್ ಕೊಡೋದು, ಮತ್ತು ಇಲ್ಲಿ SGST select ಮಾಡ್ಕೊಳ್ಳೋದು. ಓಕೆ, ಆದ ನಂತರ ಇಲ್ಲಿ ಎಂಟ್ರ್ ಪ್ರೆಸ್ ಮಾಡ್ಕೊಳ್ಳೋದು. ಟೋಟಲ್ ಎಷ್ಟಪ್ಪ ಅಂದ್ರೆ 86,400. ಟೋಟಲ್ ಬಿಲ್ ಎಷ್ಟಾಗಿದೆಪ್ಪ ಅಂದರೆ ಇಲ್ಲಿ 86,400. ಇಲ್ಲಿ ಟೋಟಲ್ ಅಮೌಂಟ್ ಎಷ್ಟಾಗಿದೆ ಇಲ್ಲಿ 72,000. ಆದರೆ ಅದಕ್ಕೆ GST ಎಷ್ಟಾಗಿದೆಪ್ಪ, CGST 7,200, SGST 7,200. Total ಎಲ್ಲ ಇದು 72,000 ಮತ್ತು ಇವು 7,200 7,200 ಸೇರಿ 86,400 ಟೋಟಲ್ ಅಮೌಂಟ ಆಗಿದೆ. ಸೊ ಈ ಪ್ರಕಾರ ನಾವು ಏನು ಮಾಡ್ಕೋಬೋದಪ್ಪ, ಇದನ್ನು ಇಲ್ಲಿ ಬಿಲ್ ಇಲ್ಲಿ ಬರಿಬೋದು. ಓಕೆ, ಸೊ ಇದರಲ್ಲಿ ನಾವು ಇಲ್ಲಿ ಏನು ಮಾಡ್ಕೋಬೋದು, ಟೈಪ್ ಮಾಡ್ಕೋಬೋದು. ಓಕೆ, ಇಲ್ಲಿ ನೇಮನ್ನು ಟೈಪ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ನಾ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ PQR, okay, name ಅಂತೇಳಿ ಕೊಡ್ತೀನಿ. ಇಲ್ಲಿ ಇನ್ವಾಯ್ಸ್ ನಂಬರ್ ಕೊಡ್ಬೋದು. ಓಕೆ, ಇಲ್ಲಿ ಇನ್ವಾಯ್ಸ್ ನಂಬರ್, ಓಕೆ, 1 2 3 ಅಂತೇಳಿ ಕೊಡ್ತೀನಿ. ಸೊ ಇಲ್ಲಿ ಅಡ್ರೆಸ್ಸು ಕೂಡ ನಾವು XYZ ಅಂತೇಳಿ ಕೊಡ್ಬೋದು. ಓಕೆ, ಯಾವುದಾದ್ರೂ ಒಂದು ಅಡ್ರೆಸ್ ಇದ್ದರೆ ಅಡ್ರೆಸ್ ಕೊಡ್ಬೋದು. ನಾ ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ ಒಂದು ಎಕ್ಸಾಂಪಲ್ ಅಂತೇಳಿ ತೋರಿಸ್ತಾ ಇದ್ದೀನಿ. ಓಕೆ, ಇಲ್ಲಿ ಫೋನ್ ನಂಬರು ನಾವು ಫೋನ್ ನಂಬರ್ ಟೈಪ್ ಮಾಡ್ಕೋಬೋದು. ಓಕೆ, 1 2 3 4 ನಾವು ಯಾವುದೋ ಒಂದು ಇಲ್ಲಿ ಎಕ್ಸಾಂಪಲ್ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಇಲ್ಲಿ ಡೇಟನ್ನು ಕೊಡ್ಬೋದು. ಓಕೆ, ಸೊ ಡೇಟನ್ನು ಇಲ್ಲಿ ಟೈಪ್ ಮಾಡ್ಕೋಬೋದು. ಓಕೆ, ಸೊ ಈ ಪ್ರಕಾರ ನಾನು ಏನು ಮಾಡಿದ್ದೇನಪ್ಪ, ಎಲ್ಲ ಇಲ್ಲಿ ರೆಡಿ ಮಾಡಿದ್ದೀನಿ. ಸೊ ಇಷ್ಟು ಮಾಡಿದ ನಂತರ ನಾವು ಏನು ಮಾಡ್ಕೋಬೇಕಪ್ಪ ಅಂದರೆ ಇದಕ್ಕೆ ಒಂದು ಬಾರ್ಡ್ರನ್ನು ಅಪ್ಲೈ ಮಾಡ್ಕೋಣ. ಓಕೆ, ಸೊ ಇಲ್ಲಿ ಹೋಗಿ ಇದನ್ನೆಲ್ಲನೂ ಸೆಲೆಕ್ಟ್ ಮಾಡ್ಕೊಳ್ಳೋದು. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಆಲ್ ಬಾರ್ಡರ್. ಓಕೆ, ಸೊ ಆಗ ಏನು ಮಾಡ್ತೀನಿ, ಇಲ್ಲಿ ಬಂದು ಆಲ್ ಬಾರ್ಡ್ರ್ ಕೊಡ್ತೀನಿ. ಓಕೆ, ಇವಾಗ ಆಲ್ ಬಾರ್ಡ್ರ್ ಆಗಿದೆ. ಓಕೆ, ಸೊ ಇವಾಗ ನೋಡ್ಕೋಬೋದು ಇಲ್ಲಿ ಆಲ್ ಬಾರ್ಡ್ರ್. ನಾ ಇದಕ್ಕೆ ಏನು ಮಾಡ್ಕೋಬೋದು, ಇಲ್ಲಿ ಕಲರ್ ಕೂಡ ಇಲ್ಲಿ ಅಪ್ಲೈ ಮಾಡ್ಕೋಬೋದು. ಓಕೆ, ಸೊ ಇಷ್ಟು ನಾ ಏನು ಮಾಡ್ತೀನಪ್ಪ, ಇಷ್ಟು ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಇಷ್ಟು ಸೆಲೆಕ್ಟ್ ಮಾಡಿಕೊಂಡು ಇದಕ್ಕೆ ಒಂದು ಕಲರನ್ನು ಏನು ಮಾಡ್ತೀನಿ, ಇಲ್ಲಿ ನೋ ಬಾರ್ಡ್ರ್ ಕೊಡ್ತೀನಿ. ಇವಾಗ ಬಾರ್ಡ್ರ್ ತೆಗೆದು ಬಿಡ್ತೀನಿ. ಸೊ ಆಗ ಬಾರ್ಡ್ರ್ ತೆಗೆದು ಮತ್ತು ಏನು ಮಾಡ್ತೀನಪ್ಪ ಅಂದರೆ ಇವುಗಳಿಗೆ ಏನು ಮಾಡೋದು, ಈ ಬಾರ್ಡ್ರ್ ಹೋಗಿದೆಯಲ್ಲ ಇದಕ್ಕೆ ಸೆಲೆಕ್ಟ್ ಮಾಡ್ಕೊಳ್ಳೋದು ಮತ್ತು ಇಲ್ಲಿ ಬಂದು ಟಾಪ್ ಬಾರ್ಡ್ರ್ ಅನ್ನೋದು. ಓಕೆ, ಸೊ ಇವಾಗ ಟಾಪ್ ಬಾರ್ಡರ್. ಓಕೆ, ಸೊ ಇಲ್ಲಿ ಬಂದಿದೆ. ಸೊ ಇಷ್ಟಾದ ನಂತರ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಇವನ್ನೆಲ್ಲನೂ ಸೆಲೆಕ್ಟ್ ಮಾಡಿಕೊಂಡು ಒಂದು ಕಲರನ್ನು ಅಪ್ಲೈ ಮಾಡ್ತೀನಿ. ಓಕೆ, ಯಾವುದಾದ್ರೂ ಒಂದು ಇಲ್ಲಿ ಫಿಲ್ ಕಲರ್ದಲ್ಲಿ ಹೋಗಿ ಒಂದು ಕಲರನ್ನು ಕೊಡೋಣ. ಓಕೆ, ಇಲ್ಲಿ ಮೋರ್ ಕಲರ್ಸ್ದಲ್ಲಿ ಬಂದು ಒಂದು ಕಲರನ್ನು ಇಲ್ಲಿ ಕೊಡ್ತೀನಿ. ಓಕೆ, ಓಕೆ, ಸೊ ಇವಾಗ ನಾನು ಏನು ಮಾಡಿದ್ದೀನಪ್ಪ, ಒಂದು ಕಲರನ್ನು ಇಲ್ಲಿ ಫಿಲ್ ಮಾಡ್ಕೊಂಡಿದ್ದೀನಿ. ಸೊ ಈ ಪ್ರಕಾರ ನಾವೇನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ಸೊ ಇವುಗಳಿಗೆ ಕೂಡ ನಾನು ಏನು ಮಾಡ್ತೀನಿ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಬಾರ್ಡ್ರ್ ಕಟ್ ಆಗಿದೆ, ಇಲ್ಲಿ ನೋಡ್ಕೋಬೋದು, ಇಲ್ಲಿ ಬಾರ್ಡ್ರ ರೈಟ್ ಸೈಡ್ ಬಾರ್ಡ್ರ್ ಹೋಗಿದೆ. ಸೊ ಇವಾಗ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಏನು ಮಾಡ್ತೀನಿ ಅಂದರೆ ಇಲ್ಲಿ ರೈಟ್ ಬಾರ್ಡರ್. ಓಕೆ, ಸೊ ಇವಾಗ ರೈಟ್ ಬಾರ್ಡರ್. ಸೊ ಇಷ್ಟು ಏನು ಮಾಡಿದ್ದೀನಪ್ಪ ಅಂದರೆ ಈಗ ಈ ಒಂದು ಇನ್ವಾಯ್ಸ್ ಬಿಲ್ ಎಂಟ್ರಿ ಯಾವ ರೀತಿ ಮಾಡೋದು ಅನ್ನೋದನ್ನು ರೆಡಿ ಮಾಡಿ ನಿಮಗೆ ತೋರಿಸಿದ್ದೀನಿ. ಓಕೆ, ಸೊ ಈ ಪ್ರಕಾರ ಒಂದು ಎಕ್ಸಾಂಪಲ್ ಅಂತೇಳಿ ನಾನು ಇದನ್ನು ತೋರಿಸೀನಿ. ಸೊ ಈ ಪ್ರಕಾರ ಬೇರೆ ಬೇರೆ ಒಂದು ಕ್ಷೇತ್ರಗಳಲ್ಲಿ ನಾವು ಜಾಬ್ ಮಾಡಬೇಕಾದ್ರೆ ಬೇರೆ ಬೇರೆ ಅಂತ ಒಂದು ಬಿಲ್ ಎಂಟ್ರಿ ಬಂದಿರ್ತವೆ. ಸೊ ಈ ಪ್ರಕಾರ ನಾವು ಬಿಲ್ ಎಂಟ್ರಿಯನ್ನು ಮಾಡ್ಕೋಬೋದು. ಓಕೆ, ಸೊ ಇಷ್ಟು ಒಂದು ಇವತ್ತಿನ ಕ್ಲಾಸ್ದಲ್ಲಿ ನಾನು ಯಾವ ರೀತಿಯಾಗಿ ಬಿಲ್ ಎಂಟ್ರಿ ಮಾಡ್ಕೋಬೇಕು ಎಕ್ಸೆಲ್ದಲ್ಲಿ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ, ಜೊತೆಗೆ ವಿಡಿಯೋನ ಲೈಕ್ ಮಾಡಿರಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳ್ತಾ ಇವಾಗ ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ಕ್ಲಾಸೊಂದಿಗೆ ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿಯವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.